ಎಸ್, ಇನ್ನು ಇವತ್ತು ಬೀದರ್ನಲ್ಲಿ ಬಹಳಷ್ಟು ಸುದ್ದಿಗಳಾಗಿದ್ವು. ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗರು ಅವರ ಸಪೋರ್ಟಿವ್ ಆಗಿ ನಿಂತಹ ಒಂದು ಪ್ರತಿಭಟನೆ ನಡೀತು. ಬಸವ ಕಲ್ಯಾಣದಲ್ಲಿ ಅತ್ತ ಬಿಜೆಪಿಯ ಶಾಸಕ ಶರಣು ಸಲಗರ್ ರೈತರ ಹೆಸರಲ್ಲಿ ಇವತ್ತು ಹೈ ಡ್ರಾಮಾವನ್ನೇ ಮಾಡಿದ್ದಾರೆ. ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಪ್ರವಾಹ ಉಂಟಾಗಿತ್ತು, ರೈತರ ಬೆಳೆಗಳು ಹಾನಿಯಾಗಿದ್ವು, ಸರ್ಕಾರ ಇದಕ್ಕೆ ಪರಿಹಾರ ಕೊಡಬೇಕಿತ್ತು. ಸಿದ್ದರಾಮಯ್ಯ ವೈಮಾನಿಕ ಸಮೀಕ್ಷೆಯನ್ನ ಮಾಡಿದ್ರು. ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ನಿನ್ನೆ ಹೇಳ್ತಾರೆ, ಅಕ್ಟೋಬರ್ 30ರ ಒಳಗಾಗಿ ರೈತರಿಗೆ ಪರಿಹಾರವನ್ನು ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಪರಿಹಾರ ಕೊಡ್ತೀವಿ ಅಂತ ಹೇಳಿದ ಮೇಲೆಯೂ ಕೂಡ ಬಿಜೆಪಿಯ ಶಾಸಕ ಶರಣು ಸಲಗರ್ ಅವರು ಇವತ್ತು ಅರೆ ಬೆತ್ತಲೆ ಮೆರವಣಿಗೆಯನ್ನ ಮಾಡಿದ್ದಾರೆ. ಬಿಜೆಪಿಯ ಒಂದು ನಿಯೋಗ, ರೈತ ಮೋರ್ಚಾ ಮತ್ತು ಬಿಜೆಪಿಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆದರೆ ಪ್ರತಿಭಟನೆ ರೈತರ ಪರವಾಗಿತ್ತೋ ಅಥವಾ ರೈತರನ್ನ ಯಾಮಾರಿಸ್ಲಿಕ್ಕಿತ್ತೋ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಮೂಡಿದೆ. ಯಾಕಂದ್ರೆ ಆ ಒಂದು ಪ್ರತಿಭಟನೆಯ ಅಂಗವಾಗಿ ಶರಣು ಸಲಗರ್ ನಡೆದುಕೊಂಡಂತಹ ರೀತಿಯನ್ನ ನೋಡಿದ್ರೆ ಯಾವ ಸಿನಿ ನಟರು ಕೂಡ ಈ ಮಟ್ಟಿಗೆ ನಾಟಕೀಯವಾಗಿ ನಡೆದುಕೊಳ್ಳಲಿಕ್ಕೆ ಆಗುತ್ತೋ ಆಗಲ್ವೋ ಅನ್ನೋ ರೀತಿಯಲ್ಲಿ ಇತ್ತು. ಶರಣು ಸಲಗರ್ ಮೊದಲಿನಿಂದಲೂ ಕೂಡ ಮಾಧ್ಯಮಗಳಲ್ಲಿ ತನ್ನ ಹೆಸರು ಫ್ರಂಟ್ ಪೇಜಲ್ಲಿ ಬರಬೇಕು, ಮತ್ತೆ ಬ್ರೇಕಿಂಗ್ ನ್ಯೂಸ್ಗಳಲ್ಲಿ ನನ್ನ ಹೆಸರು ಮೊದಲಿಗೆ ಬರಬೇಕು ಅನ್ನೋ ಹಪಾಹಪಿಯಲ್ಲಿರುವುದು ಎಲ್ರಿಗೂ ಗೊತ್ತಿದ್ದ ವಿಷಯ. ಬೀದರ್ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಹೇಳ್ತಾರೆ ಈ ಒಂದು ವಿಷಯದ ಬಗ್ಗೆ. ಆದರೆ ಇವತ್ತಿನ ಸುದ್ದಿಗಳನ್ನ ನಮ್ಮ ಪ್ರತಿನಿಧಿ ಮತ್ತೆ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿದ್ವಿ. ಶರಣು ಸಲಗರ್ ಉತ್ತಮ ರೀತಿಯಲ್ಲಿ ಅಣ್ಣಾಮಲೈ ಅವರನ್ನ ಮೀರಿಸುವ ಮಟ್ಟಿನಲ್ಲಿ ಕೂಡ ಬಹಳಷ್ಟು ಕಾಪಿಯನ್ನ ಮಾಡಿದ್ರು. ಆದರೆ ಶರಣು ಸಲಗರ್ ಸಾಹೇಬರು ರೈತರ ಪರವಾಗಿ ಏನು ಹೋರಾಟವನ್ನ ಮಾಡಿದ್ರು ಅವರಿಗೆ ನಾವು ಸೆಲ್ಯೂಟ್ ಅನ್ನ ಮಾಡ್ತೀವಿ. ರೈತರ ಬಗ್ಗೆ ಇರುವಂತಹ ಅವರ ಕಾಳಜಿಗೆ ನಾವು ಗೌರವಿಸ್ತೀವಿ. ರೈತರ ಬಗ್ಗೆ ರೈತರಿಗೆ ನ್ಯಾಯ ಸಿಗಬೇಕಂತ ಶರಣು ಸಲಗರ್ ಏನು ಹೋರಾಟ ಮಾಡಿದ್ರು ಅದಕ್ಕೆ ನಾವು ಸೆಲ್ಯೂಟ್ ಅನ್ನ ಮಾಡ್ತೀವಿ ಮತ್ತೊಮ್ಮೆ. ಆದ್ರೆ ಶರಣು ಸಲಗರ್ ಅವರ ನಾಟಕವನ್ನ ನೋಡಿದ್ರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ಇವರೇನು ಶಾಸಕರೋ ಅಥವಾ ಏನು ಸಿನಿ ನಟರೋ ಅನ್ನೋ ರೀತಿಯಲ್ಲಿ ಬಹಳ ಅದ್ಭುತವಾಗಿ, ಬಹಳಷ್ಟು ಅದ್ಭುತವಾಗಿ ಕನ್ನಡದ ಯಾವ ನಟನು ಕೂಡ ಮಾಡದ ರೀತಿಯಲ್ಲಿ ನಾಟಕವನ್ನ ಮಾಡಿದ್ದಾರೆ. ಆ ಹೈ ಡ್ರಾಮಾ ಆ ಬಹಳಷ್ಟು ಒಳ್ಳೆಯ ರೀತಿ TRP ಕೂಡ ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ ಗಿಟ್ಟಿಸ್ಕೊಂಡಿತ್ತು. ಆದರೆ ಇವಾಗ ವಿಷಯ ಅದು ಅಲ್ಲ. ಶರಣು ಸಲಗರ್ ಸಾಹೇಬ್ರೆ ರೈತರನ್ನ ಒಂದು ಕಡೆ ಸೇರಿಸಿ, ನಿಮ್ಮ ಪಕ್ಷದ ಒಂದಿಷ್ಟು ಕಾರ್ಯಕರ್ತರನ್ನ ಸೇರಿಸಿ ಅರೆ ಬತ್ತಲೆ ಮೆರವಣಿಗೆಯನ್ನ ಮಾಡಿದ್ದೀರಿ. ಸ್ವಾಗತಾರ್ಹ. ರೈತರ ಬಗ್ಗೆ ನಿಮಗೆ ಅತೀವ ಕಾಳಜಿ ಇದೆ. ನೀವು ಕೂಡ ಒಬ್ರು ರೈತರ ಮಗ ಅಂತ ಅಂದ್ಕೊಂಡಿದ್ದೀನಿ. ರೈತರ ಮಗ, ಒಬ್ರು ಶಿಕ್ಷಕರಾಗಿ, ಈಗ ಶಾಸಕರಾಗಿ, ಮುಂದೆ ಬಹುಶಃ ಈ ಒಂದು ಎಲ್ಲವನ್ನ ನೋಡಿದ್ರೆ ಮುಂದೆ ನೀವು ಬಿಜೆಪಿ ಸರ್ಕಾರ ಬಂದ್ರೆ ಸಚಿವರಾಗಿಯೂ ಕೂಡ ಕೆಲಸ ಮಾಡ್ತೀರಿ, ಸಚಿವರ ಆಗೇ ಆಗ್ತೀರಿ. ಆದರೆ ರೈತರ ಬಗ್ಗೆ ಇಷ್ಟೊಂದು ಕಾಳಜಿ ಇರುವಂತಹ ಶರಣು ಸಲಗರ್ ಸಾಹೇಬ್ರು ಒಂದು ಸಲವಾದರೂ NDRF ಮತ್ತು SDRFನವರಿಗೆ ಪತ್ರವನ್ನು ಬರೆದು, ನೋಡಿ ಸ್ವಾಮಿ, ನನ್ನ ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ಕೆರೆಗಳು ಹಾಳಾಗಿವೆ, ನನ್ನ ಮತಕ್ಷೇತ್ರದಲ್ಲಿ ಸಾಕಷ್ಟು ಆಪತ್ತು ಸಂಭವಿಸಿದೆ, ಹಾಗಾಗಿ ಕೇಂದ್ರ ಸರ್ಕಾರಕ್ಕೊಂದು ಪತ್ರ ಬರೆದು ನರೇಂದ್ರ ಮೋದಿ ಸಾಹೇಬ್ರೇ, ಅಮಿತ್ ಶಾ ಸಾಹೇಬ್ರೇ, JP Nadda ಸಾಹೇಬ್ರೇ, ಶಿವರಾಜ್ ಚೌಹಾಣ್ ಸಾಹೇಬ್ರೇ, ನನ್ನ ಭಾಗಕ್ಕೆ ಅನ್ಯಾಯವಾಗಿದೆ, ನರೇಂದ್ರ ಮೋದಿ ಅವರ ಸರ್ಕಾರ ನನಗೆ ನ್ಯಾಯ ಕೊಡಿಸ್ಬೇಕು, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನನ್ನ ಭಾಗಕ್ಕೆ ವಿಶೇಷ ಪ್ಯಾಕೇಜ್ ಅನ್ನ ಕೊಡಬೇಕು ಅಂತ ಒಂದಿನವಾದ್ರೂ ಒಂದು ಪತ್ರವನ್ನ ಬರೆದಿದ್ದೀರಾ ಶರಣು ಸಲಗರ್ ಸಾಹೇಬ್ರೆ? ಇವತ್ತು ಹೋರಾಟವನ್ನ ಮಾಡಿದ್ರಿ, ರಾಜ್ಯಸಭೆಯನ್ನ ಬೈಯೋದೇ ಬೈಯೋದು, ರಾಜ್ಯಸಭೆಯನ್ನ ದೂಷಿಸೋದೇ ದೂಷಿಸೋದು, ರಾಜ್ಯಸಭೆಯನ್ನ ನಿಮಗೆ ಜನರ ಶಾಪ ತಟ್ಟುತ್ತೆ, ರೈತರ ಶಾಪ ತಟ್ಟುತ್ತೆ ಅಂತ ಹೇಳಿದ್ರಿ. ಆದರೆ ರಾಜ್ಯ ಸರ್ಕಾರವನ್ನ ಇಷ್ಟೆಲ್ಲ ಬೈದಂತ ಶರಣು ಸಲಗರ್ ಸಾಹೇಬ್ರೆ, ರಾಜ್ಯ ಸರ್ಕಾರದವರು ಒಬ್ಬರೇ ಪರಿಹಾರ ಕೊಟ್ಟರೆ ಸಾಕಾಗುತ್ತಾ? ಹರಿಯಾಣದಲ್ಲಿ ಏನೋ ಆದಾಗ ಕೇಂದ್ರ ಸರ್ಕಾರ ಪರಿಹಾರ ಕೊಡುತ್ತೆ, ಪಂಜಾಬ್ನಲ್ಲಿ ಏನೋ ಘಟನೆ ಆದಾಗ, ಪಂಜಾಬ್ನಲ್ಲಿ ಪ್ರವಾಹ ಬಂದಾಗ ಕೇಂದ್ರ ಸರ್ಕಾರ ವಿಶೇಷ ಪ್ಯಾಕೇಜ್ ಕೊಡುತ್ತೆ, ಉತ್ತರ ಪ್ರದೇಶದಲ್ಲಿ ಏನೋ ಘಟನೆ ಆದಾಗ ವಿಶೇಷ ಪ್ಯಾಕೇಜ್ ಕೊಡುತ್ತೆ. ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಒಂದ್ಸಲ ಕೇಳಿ ಶರಣು ಸಲಗರ್ ಸಾಹೇಬ್ರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಉಂಟಾಗಿದೆ, ಈ ಭಾಗಕ್ಕೆ ಪ್ಯಾಕೇಜ್ ಕೊಡಿ ಅಂತ ನರೇಂದ್ರ ಮೋದಿ ಅವರಿಗೆ ಕೇಳೋ ಧೈರ್ಯ ನಿಮ್ಗಿಲ್ವಾ ಶರಣು ಸಲಗರ್ ಸಾಹೇಬ್ರೆ? ನರೇಂದ್ರ ಮೋದಿ ಅವ್ರನ್ನ ಒಂದು ಸಲ ಕೇಳ್ಬೋದಲ್ಲ ಸಾಹೇಬ್ರೆ? ನಮ್ಮ ರಾಜ್ಯದಲ್ಲಿಯೂ ಕೂಡ ಕೇಂದ್ರ ಸಚಿವರಿದ್ದಾರೆ, ಅವ್ರಿಗೆ ಮನವಿ ಮಾಡ್ಬೋದಲ್ಲ ಸಾಹೇಬ್ರೆ? ವಿ ಸೋಮಣ್ಣ ಅವರು ಕೂಡ ನಿಮ್ಮ ಕ್ಷೇತ್ರ ಬಸವ ಕಲ್ಯಾಣಕ್ಕೆ ದಸರಾ ದರ್ಬಾರ್ನಲ್ಲಿ ಬಂದಿದ್ರು, ಆವಾಗ ನೀವು ಮನವಿ ಮಾಡ್ಬೋದಿತ್ತಲ್ಲ ಶರಣು ಸಲಗರ್ ಸಾಹೇಬ್ರೆ. ಬರೀ ರಾಜ್ಯ ಸರ್ಕಾರವನ್ನ ದೂಷಿಸಿದ್ರೆ ಏನು ಸಿಗುತ್ತೆ? ನಿಮ್ಮ ಭಾಗದ ಜನರಿಗೆ ವಿಶೇಷವಾಗಿ ಕಾಳಜಿ ಸಿಗಬೇಕು, ವಿಶೇಷವಾಗಿ ಅನುದಾನ ಸಿಗ್ಬೇಕಾದ್ರೆ ಕೇಂದ್ರದವ್ರ ಹತ್ರನೂ ಸ್ವಲ್ಪ ಹಣ ತಗೊಳ್ಬೇಕಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ದೀರಿ, ರಾಜ್ಯ ಸರ್ಕಾರದವರ ವಿರುದ್ಧ ಹೋರಾಟ ಮಾಡಿದ್ದು ಒಳ್ಳೇದೇ ಆಯ್ತು. ಯಾಕಂದ್ರೆ ಇಲ್ಲಿ ತನಕ ಅವರು ಪರಿಹಾರವನ್ನ ಕೊಟ್ಟಿಲ್ಲ, ಅವ್ರ ವಿರುದ್ಧ ಹೋರಾಟ ಮಾಡಿದ್ದು ಅತ್ಯುತ್ತಮ, ನಿಮಗೆ ಸಲ್ಯೂಟ್ ಮಾಡ್ತೀವಿ. ಆದರೆ ಆ ಚಡಿ ಏಟ್ಗಳನ್ನು ಹಾಕೊಳ್ಳೋದೇನು, ಅರೆ ಬೆತ್ತಲೆ ಮೆರವಣಿಗೆ ಮಾಡೋದೇನು ಅಂದರೆ, ಶರಣು ಸಲಗರ್ ಸಾಹೇಬ್ರೆ, ನಮ್ಮ ರೈತರು ಸ್ವಾಭಿಮಾನಿಗಳಿದ್ದಾರೆ, ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ನಮ್ಮ ರೈತರು ಯಾರು ಕೂಡ ಭಿಕ್ಷುಕರಲ್ಲ. ನಮ್ಮ ರೈತರು ಇಂತಹ ಬರಗಾಲ, ಇಂತಹ ಪ್ರವಾಹ ಇನ್ನು 100 ಬಂದರೂ ಕೂಡ ಸಹಿಸಿಕೊಳ್ಳುವಂತಹ ಶಕ್ತಿ ನಮ್ಮ ರೈತರಿಗಿದೆ. ನಮ್ಮ ರೈತರ ಹೆಸರಲ್ಲಿ ನೀವು ಈ ರೀತಿ ಡೋಮರಾಟ ಮಾಡೋದು ಸರಿಯಲ್ಲ. ನಮ್ಮ ರೈತರು ಸ್ವಾಭಿಮಾನಿಗಳಿದ್ದಾರೆ. ನಾವು ಎಷ್ಟೇ ಸಾಲ ಆದ್ರೂ ನಮ್ಮ ರೈತರು ಬದುಕ್ತಾರೆ. ಆದ್ರೆ ರೈತರ ಹೆಸರು ಹೇಳಿ ನೀವು ಡೋಮರಾಟವನ್ನ ಮಾಡಬೇಡಿ, ರೈತರ ಹೆಸರು ಹೇಳಿ ನಾಟಕವನ್ನ ಮಾಡಬೇಡಿ, ರೈತರ ಹೆಸರು ಹೇಳಿ ನೀವು ಮಾಧ್ಯಮಗಳಲ್ಲಿ TRP ಗಿಟ್ಟಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡಬೇಡಿ. ರೈತರು ಎಂದಾದ್ರೂ ಬಂದು ಭಿಕ್ಷೆ ಕೇಳಿಲ್ಲ. ರೈತರು ಇವತ್ತಿಗಾದ್ರೂ ಸ್ವಾಭಿಮಾನಕ್ಕಾಗಿ ಪರಿಹಾರವನ್ನು ಕೇಳ್ತಾ ಇದ್ದಾರೆ. ರೈತರು ಇವತ್ತಿಗಾದ್ರೂ ಹಾಕಿದಂತ ಬೆಳೆಗೆ ಎಷ್ಟು ನಷ್ಟವಾಗಿದೆ ಅಷ್ಟು ಕೊಟ್ಟರು ಸಾಕನ್ನೋ ರೀತಿಯಲ್ಲಿದ್ದಾರೆ. ಎಂದು ಕೂಡ ರೈತ ಭಿಕ್ಷೆ ಬೇಡಿದಂತ ಉದಾಹರಣೆಗಳು ಇತಿಹಾಸದಲ್ಲಿಲ್ಲ.
ರೈತ ಎಂದಿಗಾದ್ರೂ ತನ್ನ ಪ್ರಾಣವನ್ನ ಕೊಡ್ತಾನೆ, ಆದ್ರೆ ಭಿಕ್ಷೆ ಬೇಡಲ್ಲ. ರೈತ ಒಬ್ಬ ಸ್ವಾಭಿಮಾನಿ ಜೀವಿ, ನಿಮ್ ತರ ರಾಜಕಾರಣಿ ಅಲ್ಲ. ಇವತ್ತು ಏನೋ ಒಂದು ಬೇಕಾದ್ರೆ ರಾಜಕಾರಣಿಗಳು ನಾಟಕ ಮಾಡ್ತೀರಾ, ಸಿನಿಮಾ ನಟರು ನಾಟಕ ಮಾಡ್ತೀರಾ, ಅಧಿಕಾರಿಗಳು ನಾಟಕ ಮಾಡ್ತೀರಾ. ರೈತರು ಎಂದು ಕೂಡ ನಾಟಕ ಮಾಡಲ್ಲ. ರೈತ ಒಬ್ಬ ಸ್ವಾಭಿಮಾನಿ ಜೀವಿ, ರೈತ ಎಂದು ಕೂಡ ಭಿಕ್ಷೆ ಬೇಡಲ್ಲ. ರೈತರ ಹೆಸರು ಹೇಳಿ ನೀವು TRPಯನ್ನ ಗಿಟ್ಟಿಸ್ಕೊಳ್ಳಲಿಕ್ಕೆ ಹೋಗಬೇಡಿ ಶರಣು ಸಲಗರ್ ಸಾಹೇಬ್ರೇ. ಈಗಾಗಲೇ ರಾಜ್ಯ ಸರ್ಕಾರ ಪರಿಹಾರವನ್ನ ಘೋಷಿಸಿದೆ, ಅಕ್ಟೋಬರ್ 30ರೊಳಗಾಗಿ ಬರ್ತಾ ಇದೆ, ಬರುತ್ತಂತ ಹೇಳಿದ್ದಾರೆ. ಬರಲಿಲ್ಲ ಅಂದ್ರೆ ನಾವು ಕೂಡ ಇದೇ ಸುದ್ದಿಯನ್ನ ಬಿತ್ತರಿಸ್ತೀವಿ. ಬರಲೇಬೇಕು. ಈ ಭಾಗಕ್ಕೆ ಅನ್ಯಾಯವಾಗಿದೆ, ಈ ಭಾಗದ ಜನರು ನಲಿಗೆ ಹೋಗಿದ್ದಾರೆ, ಈ ಭಾಗದ ರೈತರು ಸಂಕಷ್ಟದಲ್ಲಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಪ್ಯಾಕೇಜ್ ಬರಬೇಕು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅವರು ಏನು ಒಂದು ರೇಟನ್ನು ಫಿಕ್ಸ್ ಮಾಡಿದ್ದಾರೆ, 18, 25, 31. ಆ ಕೃಷಿ ನೀರಾವರಿ, ಖುಷ್ಕ ಮತ್ತೆ ಬಹುವಾರ್ಷಿಕ ಬೆಳೆಗಳು ಏನು ಅದು ಪರಿಹಾರ ಬಂದೇ ಬರುತ್ತೆ. ಸಿದ್ದರಾಮಯ್ಯ ಸರ್ಕಾರ ಕೊಟ್ಟೆ ಕೊಡುತ್ತೆ, ಕೊಡಲೇಬೇಕು. ಕೊಡದಿದ್ರು ಕೂಡ ನಾವೆಲ್ಲರೂ ಸೇರಿ ಹೋರಾಟವನ್ನ ಮಾಡೋಣ. ನಿನ್ನೆ ಈಶ್ವರ್ ಖಂಡ್ರೆ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅಕ್ಟೋಬರ್ 30ರ ಒಳಗೆ ಪರಿಹಾರ ಬರುತ್ತಂತ ಹೇಳಿದ್ದಾರೆ. ನೀವು ಮತ್ತೆ ಇವತ್ತು ಪ್ರತಿಭಟನೆಯನ್ನ ಮಾಡಿದ್ರೆ ಪ್ರತಿಭಟನೆಯನ್ನ ಸ್ವಾಗತಾರ್ಹ, ಆದ್ರೆ ಅರೆ ಬೆತ್ತಲೆ ಮೆರವಣಿಗೆಯನ್ನ ಮಾಡಿ ರೈತರನ್ನ ದಾರಿ ತಪ್ಪಿಸಿ ಚಡಿ ಏಟುಗಳನ್ನ ತಿಂದು ಅಣ್ಣಾಮಲೈ ಅವರನ್ನ ಕಾಪಿ ಮಾಡಿ ನೀವೇನನ್ನ ಸಾಧಿಸಲಿಕ್ಕೆ ಹೊರಟಿದ್ದೀರಿ? ನೀವು ಸಿದ್ದರಾಮಯ್ಯಗೆ ಎಂದಾದ್ರೂ ಪತ್ರ ಬರೆದಿದ್ದೀರಾ? ಕಂದಾಯ ಸಚಿವರಿಗೆ ಎಷ್ಟು ಪತ್ರ ಬರೆದಿದ್ದೀರಿ? ಸಿದ್ದರಾಮಯ್ಯ ಅವರಿಗೆ ಎಷ್ಟು ಪತ್ರ ಬರೆದಿದ್ದೀರಿ? ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಷ್ಟು ಪತ್ರ ಬರೆದಿದ್ದೀರಿ? ನೀವು ಗಮನ ಸೆಳೆಯೋದಂದ್ರೆ ನೀವು ಚಡಿ ಏಟುಗಳನ್ನ ತಿಂದ್ರೆ ರಾಜ್ಯ ಸರ್ಕಾರದ ಗಮನ ಸೆಳಿತೀರಾ? ಪತ್ರ ಬರೆದ್ರೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ನಮ್ಗೆ ನ್ಯಾಯ ಸಿಗಲ್ವಾ? ಶರಣು ಸಲಗರ್ ಸಾಹೇಬ್ರೆ, ರೈತರು ಸ್ವಾಭಿಮಾನಿ ಜೀವಿಗಳು, ಅವ್ರ ಹೆಸರು ಹೇಳಿ ನೀವು ನಾಟಕ ಮಾಡೋದನ್ನ ಬಿಟ್ಟು ಬಿಡಬೇಕು. ಯಾಕಂದ್ರೆ ಎಲ್ರಿಗೂ ಗೊತ್ತಾಗ್ತಾ ಇದೆ ಈ ರೀತಿಯ ವರ್ತನೆ ಸರಿಯಲ್ಲ ಶರಣು ಸಲಗರ್ ಸಾಹೇಬ್ರೆ. ಯಾಕಂದ್ರೆ ನಮ್ಮ ರೈತರು ಸ್ವಾಭಿಮಾನಿಗಳು, ನಮ್ಮ ರೈತರು ಅವರ ಇದರಲ್ಲಿ ತೋಳ್ನಲ್ಲಿ ಬಲ ಇದೆ. ಅವರು ಮತ್ತೆ ಮುಂದಿನ ವರ್ಷ ಬೆಳೆಗಳನ್ನು ಬೆಳೀತಾರೆ, ಅವರ ಏನಾದರೂ ನಷ್ಟ ಆದರೆ ಪರಿಹಾರವನ್ನು ಕಂಡುಕೊಳ್ತಾರೆ. ನಿಮ್ಮ ಸರ್ಕಾರಗಳು, ಕಾಂಗ್ರೆಸ್ನು BJP ಸರ್ಕಾರಗಳು ಕೂಡ 25,000 ಒಂದು ಎಕರೆಗೆ ಸಾಕಾಗಲ್ಲ, ಇದನ್ನು ತಿಳ್ಕೊಳ್ಳಿ. ಈ ಕಾಂಗ್ರೆಸ್ BJP ನಾಯಕರು, ಈ ಕಾಂಗ್ರೆಸ್ನವ್ರು ಹೇಳ್ತಾರೆ ನಾವು ಪರಿಹಾರ ಕೊಡ್ತಿದೀವಿ ಅಂತ, ಶರಣು ಸಲಗರ್ BJP ಅವ್ರು ಹೇಳ್ತಾರೆ ನಾವು ಪರಿಹಾರ ಕೊಡಿಸ್ತಿದೀವಿ ಅಂತ. ನೀವು ಕೊಡೋ 18,000ದಲ್ಲಿ 1 ಎಕರೆ ಮೇಂಟೆನೆನ್ಸ್ ಆಗಲ್ಲ. 1 ಎಕರೆ ಟ್ರ್ಯಾಕ್ಟರ್ ಹೊಡಿಬೇಕಾದ್ರೆ ಎಷ್ಟು ಖರ್ಚು ಗೊತ್ತಾ ಶರಣು ಸಲಗರ್ ಸಾಹೇಬ್ರೆ? ಕಾಂಗ್ರೆಸ್ ನಾಯಕರೇ ಗೊತ್ತಾ? 1,600 ರೂಪಾಯಿ. ಒಂದ್ಸಲ ಕುಂಟಿ ಹೊಡಿಬೇಕಾದ್ರೆ 800 ರೂಪಾಯಿ. ಒಂದು ಸೋಯಾ ಪ್ಯಾಕೆಟ್ ಬೆಲೆ ಸರ್ಕಾರಿ ಬೆಲೆ ಹಿಡಿದ್ರು ಕೂಡ 1,400 ರೂಪಾಯಿ. ಒಂದು DAP ಚೀಲದ ಬೆಲೆ 1,400 ರೂಪಾಯಿ. ಒಂದು ಯೂರಿಯಾ ಪ್ಯಾಕೆಟ್ ಬೆಲೆ 400-500 ರೂಪಾಯಿ. ಒಂದು ಸಲ ಔಷಧಿ ಕೀಟನಾಶಕವನ್ನ ಹೊಡೆದ್ರೆ ಒಂದೊಂದು ಸಾವಿರ ಒಂದೊಂದು ಎಕರೆಗೆ. ಮೂರ್ ಮೂರು ಸಲ ಕೀಟನಾಶಕಗಳನ್ನು ಹೊಡಿಬೇಕು, ಆಮೇಲೆ ಯೂರಿಯಾ ಹಾಕಬೇಕು, ಅದನ್ನೇ ಕಟಾವು ಮಾಡಬೇಕು, ಕಟಾವು ಮಾಡಿದ ಮೇಲೆ ಮಷಿನರಿಗೆ ಹಾಕಬೇಕು. ಅಲ್ಲಿ ತನಕ 1 ಎಕರೆ ಖರ್ಚ 10,000 ರಿಂದ 15,000 ರೂಪಾಯಿ ಬರುತ್ತೆ. ನೀವು ಕೊಡೋ 18,000 ರೂಪಾಯಿ, ಹೆಕ್ಟರ್ಗೆ 18,000 ರೂಪಾಯಿ, ಅದರಲ್ಲಿ ಇವ್ರು ಹಾಕಿರೋ ಖರ್ಚುಗಳು ಬರಲ್ಲ. ನೀವು ರೈತರಿಗೆ ಏನು ಭಿಕ್ಷೆ ಕೊಡ್ತಾ ಇದ್ದೀರಾ? ಅವ್ರ ತೆರಿಗೆ ಹಣ ಬಡವರ ತೆರಿಗೆ ಹಣ, ಈ ರಾಜ್ಯದ ರೈತರ ತೆರಿಗೆ ಹಣವನ್ನ ನೀವು ಕೊಡ್ತಾ ಇದ್ದೀರಾ, ಈ ರಾಜ್ಯದ ಜನರ ತೆರಿಗೆ ಹಣವನ್ನ ಕೊಡ್ತಾ, ನೀವೇನು ಭಿಕ್ಷೆಗಳು ಕೊಡ್ತಾ ಇಲ್ಲ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಸುಮ್ಮನೆ ನಾವು ಪರಿಹಾರ ಕೊಡ್ತೀವಂತ ಇವರು, ನಾವು ಕೊಡಿಸ್ತೀವಂತ ಇವರು ರೈತರನ್ನ ದಾರಿ ತಪ್ಪಿಸ್ತೀವಿ. ನೀವು ಕೊಡೋ ಹಣ ಇವರು ಇದಕ್ಕೆ ಖರ್ಚಿಗೆ ಸಾಕಾಗಲ್ಲ. ಸುಮ್ಮನೆ ಏನೋ ಪಾಪ ಕಷ್ಟದಲ್ಲಿದ್ದಾರೆ, ಕೊಡ್ತಾ ಇದ್ದಾರೆ, ಓಕೆ. ಸಿದ್ದರಾಮಯ್ಯ ಅವರು ಬಂದರು, ವೈಮಾನಿಕ ಸಮೀಕ್ಷೆ ನಡೆಸಿದ್ರು, ಇಂತಿಷ್ಟು ಕೊಡ್ತೀನಿ ಅಂತ ಹೇಳಿ ಹೋದ್ರು. ಹಾಗಾದ್ರೆ ಸೆಂಟ್ರಲ್ನವರಿಗೂ ಮಾತಾಡಿ, ಸಿದ್ದರಾಮಯ್ಯ ಇಷ್ಟು ಕೊಡ್ತಾರೆ, ಕೇಂದ್ರದವರು ಇಂತಿಷ್ಟನ್ನ ಫಿಕ್ಸ್ ಮಾಡಿ. ಯಾಕೆ ಮಾಡ್ತಾ ಇಲ್ಲ ಬಿಜೆಪಿ ನಾಯಕರು? ಇನ್ನು 60 ಜನ ಶಾಸಕರು ಇದ್ರಲ್ಲ, ಇಷ್ಟೊಂದು ಜನ ಬಿಜೆಪಿ ಸಂಸದರು ಇದ್ರಲ್ಲ, ಒಂದಿನ ಆದ್ರೂ ನರೇಂದ್ರ ಮೋದಿ ಹತ್ರ ಹೋಗಿ ಕೇಳಿದ್ದೀರಾ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗ, ನಮ್ಮ ಉತ್ತರ ಕರ್ನಾಟಕ ಭಾಗ ಪ್ರವಾಹ ಸ್ಥಿತಿಯಿಂದ ನಲುಗಿ ಹೋಗಿದೆ, ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷ ಪ್ಯಾಕೇಜ್ ಕೊಡಿ ಅಂತ ಒಂದಿನ ಆದ್ರೂ ಕೇಳಿದ್ರ? ಯಾರು ಕೇಳಿಲ್ಲ. ಯಾಕಂದ್ರೆ ಬರೀ ಇಲ್ಲಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇಂತಿಷ್ಟಂತ ಅಮೌಂಟ್ ಫಿಕ್ಸ್ ಮಾಡಿದೆ, ಕೇಂದ್ರ ಸರ್ಕಾರಕ್ಕೂ ಹೇಳಿ ಇಂತಿಷ್ಟು ಅಮೌಂಟ್ ಫಿಕ್ಸ್ ಮಾಡಿ ಅಂತ, ಅಲ್ಲಿ ಕೇಳೋ ಧೈರ್ಯ ಇಲ್ಲ. ಏನೋ ಮಾಡಿದ್ದಾರೆ, ಒಳ್ಳೆಯದನ್ನು ಮಾಡಿದ್ದಾರೆ. ಶರಣು ಸಲಗರ್ ಅವರು ರೈತರ ಹಿತದೃಷ್ಟಿಯಿಂದ ಮಾಡಿದ್ದು ತುಂಬ ಒಳ್ಳೆಯದಾಯಿತು. ಇದೇ ರೀತಿ ರೈತರ ಪರವಾಗಿ ಅವ್ರಿಗೆ ಹೋರಾಡುವಂತಹ ಶಕ್ತಿ ದೇವರು ಕೊಡಲಿ ಅಂತ ಹಾರೈಸುತ್ತಾ ಇವತ್ತಿನ ಈ ಪ್ರೈಮ್ ಟೈಮನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೇನೆ.